ನಮಸ್ಕಾರ ವೀಕ್ಷಕರೇ, ನಮ್ಮ ಗೌ ಸಂಪೂರ್ಣ ಕನ್ನಡ ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ನಿಮ್ಮ ಜಾನುವಾರುಗಳ ಆರೋಗ್ಯ ಮತ್ತು ಹಾಲು ಉತ್ಪಾದನೆಯನ್ನು ಹೆಚ್ಚಿಸುವ ಅತ್ಯುತ್ತಮ ಆಹಾರ ಪೂರಕವಾದ ಡೈರಿ ಫಾರ್ಚೂನ್ ಅನ್ನು ಹೇಗೆ ಪರಿಣಾಮಕಾರಿಯಾಗಿ ಬಳಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲ ವಿಧಾನ, ಡೈರಿ ಫಾರ್ಚೂನ್ ಅನ್ನು ಪ್ರತ್ಯೇಕವಾಗಿ ನೀಡುವುದು. ನಿಮ್ಮ ಜಾನುವಾರಿಗೆ ನಿಗದಿಪಡಿಸಿದ ಡೈರಿ ಫಾರ್ಚೂನ್ ಪ್ರಮಾಣವನ್ನು ತೆಗೆದುಕೊಳ್ಳಿ, ಅದಕ್ಕೆ ಸ್ವಲ್ಪ ನೀರು ಮತ್ತು ಬೇಕಿದ್ದರೆ ಸ್ವಲ್ಪ ಬೆಲ್ಲದ ಪುಡಿಯನ್ನು ಸೇರಿಸಿ. ನೆನಪಿರಲಿ, ಬೆಲ್ಲ ಐಚ್ಛಿಕ, ಹಸುಗಳು ಹೆಚ್ಚು ಇಷ್ಟಪಟ್ಟು ತಿನ್ನಲು ಸಹಾಯ ಮಾಡುತ್ತದೆ. ಈ ಮಿಶ್ರಣವನ್ನು ಚೆನ್ನಾಗಿ ಕಲಸಿ 150ರಿಂದ 200 ಗ್ರಾಂ ತೂಕದ ಸಣ್ಣ ಉಂಡೆಗಳಾಗಿ ಮಾಡಿ. ಈಗ ಈ ಉಂಡೆಗಳನ್ನು ನೇರವಾಗಿ ಹಸು ಅಥವಾ ಎಮ್ಮೆಗೆ ತಿನ್ನಿಸಿ. ಈ ವಿಧಾನದಿಂದ ಡೈರಿ ಫಾರ್ಚೂನ್ ನೇರವಾಗಿ ಜಾನುವಾರುಗಳಿಗೆ ತಲುಪುತ್ತದೆ. ಎರಡನೇ ವಿಧಾನ, ಡೈರಿ ಫಾರ್ಚೂನ್ ಅನ್ನು ನಿಮ್ಮ ಜಾನುವಾರುಗಳ ಸಾಮಾನ್ಯ ಆಹಾರದೊಂದಿಗೆ ಮಿಶ್ರಣ ಮಾಡುವುದು. ಡೈರಿ ಫಾರ್ಚೂನ್ ಅನ್ನು ನಿಮ್ಮ ನಿಯಮಿತ ಪಶು ಆಹಾರ ಅಥವಾ ಕಾನ್ಸಂಟ್ರೇಟ್ ಫೀಡ್ಗೆ ಸೇರಿಸಿ, ಎಲ್ಲಾ ಕಡೆ ಸಮಾನವಾಗಿ ಹಂಚಿಕೆಯಾಗುವಂತೆ ಚೆನ್ನಾಗಿ ಮಿಶ್ರಣ ಮಾಡಿ. ಇದನ್ನು ನಿಮ್ಮ ಜಾನುವಾರುಗಳಿಗೆ ಎಂದಿನಂತೆ ಆಹಾರ ನೀಡುವ ಸಮಯದಲ್ಲಿ ಒದಗಿಸಿ. ಇದು ಡೈರಿ ಫಾರ್ಚೂನ್ ಅನ್ನು ಜಾನುವಾರುಗಳ ದಿನನಿತ್ಯದ ಆಹಾರದ ಭಾಗವಾಗಿಸಲು ಸುಲಭ ಮಾರ್ಗ. ಮೂರನೇ ವಿಧಾನ, ಡೈರಿ ಫಾರ್ಚೂನ್ ಅನ್ನು ನೀರಿನೊಂದಿಗೆ ಬೆರೆಸಿ ಕೊಡುವುದು. ನಿಗದಿಪಡಿಸಿದ ಡೈರಿ ಫಾರ್ಚೂನ್ ಪ್ರಮಾಣವನ್ನು ನೀರಿಗೆ ಹಾಕಿ, ಪುಡಿ ಸಂಪೂರ್ಣವಾಗಿ ನೀರಿನಲ್ಲಿ ಕರಗುವವರೆಗೆ ಚೆನ್ನಾಗಿ ಕದಡಿ. ಈ ದ್ರಾವಣವನ್ನು ನಿಮ್ಮ ಜಾನುವಾರಿಗೆ ನೇರವಾಗಿ ಕುಡಿಯಲು ನೀಡಿ. ಬಿಸಿಲಿನ ಸಮಯದಲ್ಲಿ ಅಥವಾ ನೀರು ಕುಡಿಸುವಾಗ ಈ ವಿಧಾನ ಬಹಳ ಉಪಯುಕ್ತ. ಕೊನೆಯದಾಗಿ, ನಾಲ್ಕನೇ ವಿಧಾನ, ಡೈರಿ ಫಾರ್ಚೂನ್ ಅನ್ನು ಮೇವು ಅಥವಾ ಟಿಎಂಆರ್ ಜೊತೆ ಮಿಶ್ರಣ ಮಾಡುವುದು. ನಿಗದಿಪಡಿಸಿದ ಡೈರಿ ಫಾರ್ಚೂನ್ ಪ್ರಮಾಣವನ್ನು ನಿಮ್ಮ ಜಾನುವಾರುಗಳಿಗೆ ನೀಡುವ ಮೇವು ಅಥವಾ ಟಿಎಂಆರ್ ಮೇಲೆ ಸಿಂಪಡಿಸಿ, ಎಲ್ಲಾ ಮೇವಿಗೆ ಸಮನಾಗಿ ಅಂಟಿಕೊಳ್ಳುವಂತೆ ಚೆನ್ನಾಗಿ ಮಿಶ್ರಣ ಮಾಡಿ. ಇದನ್ನು ನಿಮ್ಮ ಜಾನುವಾರುಗಳ ನಿಯಮಿತ ಆಹಾರದ ಭಾಗವಾಗಿ ನೀಡಿ. ಇದು ದೊಡ್ಡ ಪ್ರಮಾಣದ ಜಾನುವಾರುಗಳನ್ನು ಹೊಂದಿರುವವರಿಗೆ ಸುಲಭ ಮತ್ತು ಪರಿಣಾಮಕಾರಿ ವಿಧಾನ. ನೋಡಿದ್ರಲ್ಲ ವೀಕ್ಷಕರೇ, ಡೈರಿ ಫಾರ್ಚೂನ್ ಅನ್ನು ನಿಮ್ಮ ಜಾನುವಾರುಗಳಿಗೆ ನೀಡುವುದು ಎಷ್ಟು ಸುಲಭ ಎಂದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಯಾವುದೇ ವಿಧಾನವನ್ನು ಆರಿಸಿಕೊಳ್ಳಬಹುದು. ನಿಯಮಿತವಾಗಿ ಡೈರಿ ಫಾರ್ಚೂನ್ ಬಳಸುವುದರಿಂದ ನಿಮ್ಮ ಜಾನುವಾರುಗಳು ಆರೋಗ್ಯವಾಗಿರುತ್ತವೆ, ಹಾಲಿನ ಇಳುವರಿ ಹೆಚ್ಚಾಗುತ್ತದೆ ಮತ್ತು ಗುಣಮಟ್ಟ ಸುಧಾರಿಸುತ್ತದೆ. ನಿಮ್ಮ ಜಾನುವಾರುಗಳ ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ಉತ್ಪಾದನೆಗಾಗಿ ಇಂದೇ ಡೈರಿ ಫಾರ್ಚೂನ್ ಬಳಸಿ. ನಮ್ಮ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ನಮಸ್ಕಾರ.